ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ vadhu ಸೀರಿಯಲ್ನ ಐವತ್ತನೇ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರಿಯಾಂಕ ಅವರು ಯಶೋಮತಿಯವರು ಮಲಗಿದ್ದಾಗ ಅವರ ರೂಮ್ಗೆ ಬರ್ತಾರೆ. ರೂಮ್ಗೆ ಬಂದು ಮನಸ್ಸಿನಲ್ಲೇ ಅನ್ಕೊತಾರೆ, ನೀವು ಮತ್ತು vadhu ಏನು ಮಾತಾಡಿದ್ರಿ ಅಂತ ನಾನು ತಿಳ್ಕೊಬೇಕು, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ಆ್ಯಂಡ್ that's ಪ್ರಿಯಾಂಕ. ನೀವು ನನಗೆ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ನಾನೇ ಅದನ್ನು ತಿಳ್ಕೊತೀನಿ ಅಂತ ಹೇಳಿಕೊಂಡು ಯಶೋಮತಿ ಅವ್ರದ್ದು ಫೋನ್ ಎತ್ಕೊತಾರೆ. ಫೋನ್ ಎತ್ಕೊಂಡು ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ವಾ, vadhuಗೆ ಮೆಸೇಜ್ ಮಾಡೋಣ ಅಂತ ಅಂದ್ಕೊಂಡು ಮೆಸೇಜ್ ಮಾಡ್ತಾರೆ vadhu ಅವರಿಗೆ. ಮಾತಾಡಿದ್ರ ಬಗ್ಗೆ ಏನಾಯಿತು? ಅವರು ಮನೆಯಲ್ಲಿ ಏನೋ ವರ್ಕ್ ಮಾಡ್ತಾ ಕೂತಿರ್ತಾರೆ. ಅಷ್ಟರೊಳಗಡೆ ಮೆಸೇಜ್ ಬರುತ್ತೆ. ಆವಾಗ ಯಾಕೆ ಯಶೋಮತಿ ಅಮ್ಮ ಇಷ್ಟೊತ್ತಿನಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ, ಯಾಕೆ ಏನಾಗಿರಬಹುದು ಅಂತ ಅಂದ್ಬಿಟ್ಟು ಕುತೂಹಲ ಬರುತ್ತೆ vadhu ಅವರಿಗೆ. ಮೋಸ್ಟ್ಲಿ ಯಶೋಮತಿ ಅಮ್ಮನಿಗೆ ಪ್ರಿಯಾಂಕ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅಂದ್ಕೊಂಡು ಪ್ರೋಸೆಸ್ಸಲ್ಲಿದೆ ಅಮ್ಮ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡ್ತಾರೆ. ಪ್ರಿಯಾಂಕ ಏನು ಪ್ರೋಸೆಸ್ಸಲ್ಲಿದೆ, ಪ್ರೋಸೆಸ್ಸಲ್ಲಿದೆ ಅಂದರೆ ಏನು ಅಂತ ಮೆಸೇಜ್ ಮಾಡ್ತಾರೆ ರಿಪೀಟ್. ಇಲ್ಲಿ vadhu ಮನೆಯಲ್ಲಿ ಶಂಕರ್ ಅವರು ಗೀತಾ ಅವರು vadhu ಬಗ್ಗೆ ಮಾತಾಡಿದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ದೇವಕಿಯವರು ಮಲಗಿದ್ದವರು ಎದ್ದು, ಯಾಕ್ರಿ ಇನ್ನೂ ನಿದ್ದೆ ಮಾಡಿಲ್ವಾ, ನಿಮಗೆ ಇನ್ನೂ ನಿದ್ದೆ ಬಂದಿಲ್ವಾ, ಯಾಕೆ ಅಳ್ತಾ ಇದ್ದೀರಾ, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಶಂಕರ್ ಅವರು, ದೇವಕಿ ನಿದ್ದೆ ಮಾಡಬೇಕು ಅಂತಂದ್ರೂ ನಿದ್ದೆ ಬರ್ತಾ ಇಲ್ಲ, ಅಲ್ಲಿರೋ ನೀರೆಲ್ಲ ಖಾಲಿ ಆಗೋವರೆಗೂ ನನಗೆ ನಿದ್ದೆ ಬರಲ್ಲ ಅನಿಸುತ್ತೆ ದೇವಕಿ. ದೇವಕಿಯವರು, ಈಗ ಏನೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಈ ಈ ಥರ ಹೇಳ್ತಾ ಇದ್ದೀರಾ, ಏನಾಯಿತು? ಶಂಕರ್ ಅವರು, ಅಪ್ಪ ಅಂತ ಇರೋ ಸ್ಥಾನದ ಬಗ್ಗೆ ನಿನಗೆ ಏನಂತ ಅನಿಸುತ್ತೆ ದೇವಕಿ ಅಂತ ಕೇಳ್ತಾರೆ. ಏನಾದರೂ ಬೇಜವಾಬ್ದಾರಿಯಿಂದ ನಡ್ಕೊತಾ ಇದ್ದೀನಿ ಅಂತ ನಿನ್ಗೆ ಅನಿಸುತ್ತಾ? ದೇವಕಿ ಅವರು, ಯಾಕ್ರಿ ನಿಮಗೆ ನೀವೇ ಏನೇನೋ ಅನ್ಕೊತಾ ಇದ್ದೀರಾ, ಏನಾಯಿತು ಅಂತ ಮೊದಲು ಹೇಳಿ ಅಂತ ಕೇಳ್ತಾರೆ. ಅವರು, ಮೊದಲು ನಾನು ಕೇಳಿದ ಪ್ರಶ್ನೆಗೆ ಹೌದು ಇಲ್ಲ ಅಂತ ಉತ್ತರ ಹೇಳು ದೇವಕಿ ಅಂತ ಕೇಳ್ತಾರೆ. ದೇವಕಿ ಅವರು, ಖಂಡಿತ ನಾನು ಈ ಮಾತಿಗೆ ಒಪ್ಪಲ್ಲ, ಈವನ್ ಮಕ್ಕಳನ್ನ ಕೇಳಿದ್ರೂ ಮಕ್ಕಳು ಕೂಡ ಅದನ್ನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಅವರು, ಆದರೆ ನಾನು ಹೇಳಿರೋ ಮಾತಂತೂ ಸರಿನೋ ತಪ್ಪೋ ಅಂತ ನನಗೆ ಗೊಂದಲ ಆಗ್ತಾ ಇದೆ, ನನಗೆ ಭಯ ಆಗ್ತಾ ಇದೆ, vadhu ಜೀವನಕ್ಕೆ ಸಂಬಂಧಪಟ್ಟಂಗೆ ನಾನು ಏನಾದರೂ ತಪ್ಪು ಮಾಡಿದ್ನಾ ಅಂತ ಅನ್ನಿಸ್ತಾ ಇದೆ. ಇವತ್ತು ಮದುವೆ ಆಗದೆ ಇರೋದಕ್ಕೆ ನಾನೇ ಎಲ್ಲೋ ಕಾರಣನ vadhu ಮದುವೆ ಆಗದೆ ಇರೋದಕ್ಕೆ ಅಂತ ಅಂದ್ಬಿಟ್ಟು ಶಂಕರ್ ಅವರು ಹೇಳ್ತಾರೆ. ಅದಕ್ಕೆ ದೇವಕಿಯವರು, ನಿಮಗೆ ನೀವೇ ಈ ಥರ ಎಲ್ಲ ಅಂದ್ಕೊಂಡ್ರೆ ನಾನಂತೂ ಖಂಡಿತ ಒಪ್ಪಲ್ಲ. ಮದುವೆ ವಿಷಯದಲ್ಲಿ ನೀವಾಗಲಿ ನಾನಾಗಲಿ ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ. ಮದುವೆ ವಿಷಯದಲ್ಲಿ ಅವಳಿಗೆ ಸಂಪೂರ್ಣ ಸ್ವಾತಂತ್ರ್ಯನ ನಾವು ಕೊಟ್ಟಿದ್ದೀವಿ, ಆದರೆ ಅವಳು ಮದುವೆನ ಮುಂದೂಡ್ತಾನೆ ಬಂದಳು. ಇವಾಗ ಸುಜಿತ್ನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದಾಳಲ್ಲ, ಸುಜಿತ್ ಜೊತೆನೂ ಅವಳು ಮದುವೆ ಆಗುತ್ತೋ ಇಲ್ವೋ ಅನ್ನೋದು ಏನು ಗ್ಯಾರಂಟಿ?
ದೇವಕಿಯವರು, ಯಾಕ್ರಿ ಸುಜಿತ್ ಏನಾದರೂ ಫೋನ್ ಮಾಡಿ ಮದುವೆ ಆಗಲ್ಲ ಅಂತ ಏನಾದರೂ ಹೇಳಿದ್ರಾ? ಅವರು ಇಲ್ಲ, ಆ ಥರ ಏನೂ ಹೇಳಿಲ್ಲ, ಸುಜಿತ್ ಏನೂ ಫೋನ್ ಮಾಡಿಲ್ಲ. ಆದರೆ ಸುಜಿತ್ ಅವರು ಇಲ್ಲಿವರೆಗೂ ಅವ್ರ ಮನೆಯವ್ರನ್ನ ಕರ್ಕೊಂಡು ಬಂದು ಮದುವೆ ಯಾವಾಗ ಆಗೋದು, ಏನು ಡೇಟು ಅಂತ ಅಂದ್ಬಿಟ್ಟು ಇಲ್ಲಿವರೆಗೂ ಏನೂ ಹೇಳಿಲ್ಲ. ನಾನೇ vadhu ಮಾತಾಡುವಾಗ ಅವ್ರ ಹತ್ರ ಫೋನ್ನ ತೊಗೊಂಡು ಹೇಳಿದ್ದೀನಿ ಸುಜಿತ್ಗೆ, ಮದುವೆ ಯಾವಾಗ ಏನು ಅಂತ ಬೇಗ ತಿಳಿಸಿ, ಅಥವಾ ಮದುವೆ ಆಗಲ್ಲ ಅಂತ ಅಂದರೆ ಅದನ್ನು ಬೇಗ ತಿಳಿಸಿ ಅಂತ ಹೇಳಿದ್ದೀನಿ. ದೇವಕಿಯವರು, ಯಾಕ್ರಿ ಅವ್ರ ಜೊತೆ ಹಾಗೆಲ್ಲ ಮಾತಾಡಿದ್ರಿ? ಶಂಕರ್ ಅವರು ಸುಜಿತ್ ಜೊತೆ ಓಡಾಡೋದನ್ನು ನೋಡಿ ಗೀತಾ ಹತ್ರ ತುಂಬ ಜನ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ ದೇವಕಿ. ದೇವಕಿಯವರು, ಅಯ್ಯೋ ಗೀತಾನ, ಅವಳು ನಾಯಿ ಬೊಗಳಿದ್ರೆ ಹುಲಿನೇ ಬೊಗಳುತ್ತು ಅಂತ ಅಂದ್ಬಿಟ್ಟು ಹೇಳ್ತಾಳೆ, ಅವಳ ಮಾತಿಗೆ ನೀವು ಇಷ್ಟು ತಲೆ ಕೆಡಿಸ್ಕೊಂಡಿದ್ದೀರಲ್ಲ. ಶಂಕರ್ ಅವರು ಮಗಳು ಮದುವೆನ ಮಾಡಬೇಕು ಅಂತ ಹೊತ್ತಿರೋ ಅಪ್ಪ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು. ಅವರು ನೀವು ಹೇಳಬೇಕಿತ್ತು ಅವಳಿಗೆ, ನನ್ನ ಮಗಳು ಯಾವತ್ತೂ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಅಂದ್ಬಿಟ್ಟು. ಶಂಕರ್ ಅವರು ಹೇಳ್ದೆ ಅವಳಿಗೆ. ದೇವಕಿಯವರು, ಅಯ್ಯೋ ಹೇಳಿದ್ರು ಅವಳ ಬಾಯಿ ಹಂಗೆ ಬೀಗ ಹಾಕೋಕ್ಕಾಗಲ್ಲ ಬಿಡಿ. ಅಷ್ಟರಲ್ಲಿ vadhu ಅವರು ಯಶೋಮತಿ ಅಮ್ಮನ ಫೋನ್ಗೆ ಫೋನ್ ಮಾಡ್ತಾರೆ. ಇದನ್ನು ನೋಡಿ ಗಾಬರಿಯಾಗಿ ಪ್ರಿಯಾಂಕಾ ಅವರು ಫೋನನ್ನು ಬಿಸಾಡ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ಯಶೋಮತಿ ಅಮ್ಮನಿಗೆ ಎಚ್ಚರ ಆಗುತ್ತೆ. ಯಾರು ಬಾಗಿಲು ತೆಗ್ದಿದ್ದಾರಲ್ಲ, ಯಾರು ಓಡೋದಂಗೆ ಆಯ್ತಲ್ಲ, ಯಾವುದಿದು ಫೋನ್ ಬರ್ತಾ ಇದೆಯಲ್ಲ, ರಿಂಗ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಫೋನನ್ನು ನೋಡ್ತಾರೆ. ಯಾಕೆ ಇಷ್ಟೊತ್ತಿನಲ್ಲಿ vadhu ಫೋನ್ ಮಾಡ್ತಾ ಇದ್ದಾರೆ, ಏನಾಗಿರ್ಬೋದು ಅಂತ ಅಂದ್ಬಿಟ್ಟು ಗಾಬರಿಯಿಂದ ಫೋನ್ನ ರಿಸೀವ್ ಮಾಡ್ತಾರೆ. ಹಲೋ vadhu ಅಂತ ಹೇಳ್ತಾರೆ. ಅದಕ್ಕೆ vadhu, ಹಲೋ ಅಮ್ಮ. ಅವರು, ಯಾಕಮ್ಮ vadhu ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ದೀಯಾ? ಮನೇಲೆಲ್ಲರೂ ಆರಾಮಾಗಿದ್ದಾರೆ ತಾನೇ? ಏನಾದರೂ ಆಯಿತಾ? ಯಾರಿಗಾದರೂ ಹುಷಾರಿಲ್ವಾ? ಮೊದಲು ನೀನು ಹೇಗಿದ್ದೀಯಾ ಅದನ್ನು ಹೇಳಮ್ಮ. ಅವರು, ಸಮಸ್ಯೆ ಏನೂ ಇಲ್ಲ ಅಮ್ಮ, ನೀವು ಮೆಸೇಜ್ ಮಾಡಿದ್ರಲ್ಲ ಅದಕ್ಕೆ ಕಾಲ್ ಮಾಡಿದೆ. ಅವರು, ಏನಂದಮ್ಮ, ಏನು ಮೆಸೇಜಮ್ಮ, ನಾನು ಯಾವಾಗ ಮೆಸೇಜ್ ಮಾಡಿದ್ನಮ್ಮ ಅಂತ ಕೇಳ್ತಾರೆ. ಅವರು, ಹೌದು ಅಮ್ಮ, ನೀವು ಮೆಸೇಜ್ ಮಾಡಿದ್ರಿ. ಮತಿಯವರು, ಯಾವಾಗಮ್ಮ, ಯಾವಾಗ ಫೋನ್ ಮಾ ಮೆಸೇಜ್ ಮಾಡಿದ್ದೆ ನಾನು? ಇವಾಗಿನ ಮೆಸೇಜ್ ಮಾಡಿದ್ರಲ್ಲಮ್ಮ. ಅವರು, ಏನಂತ ಮೆಸೇಜ್ ಮಾಡಿದ್ದೆ? ಅವರು, ಏನಾಯಿತು ಆ ಕೆಲಸ ಎಲ್ಲಿವರೆಗೆ ಬಂತು ಅಂತ ಮೆಸೇಜ್ ಮಾಡಿದ್ರಿ ಅಲ್ಲಮ್ಮ? ಯಶೋಮತಿ ಅವರು, ಇಲ್ಲಮ್ಮ, ನಾನು ಮೆಸೇಜ್ ಮಾಡಿಲ್ಲ, ನಾನು ನನ್ನ ಪಾಡಿಗೆ ನಾನು ಮಲ್ಕೊಂಡಿದ್ದೆ, ಫೋನ್ ಬಂತು ಅದಕ್ಕೆ ರಿಸೀವ್ ಮಾಡಿದೆ. ಮೆಸೇಜು ಏನು ಹೇಳ್ತಾ ಇದ್ದೀರಮ್ಮ, ಒಂದು ಸಲ ನಿಮ್ಮ ಫೋನ್ನ ಚೆಕ್ ಮಾಡಿ, ಮೆಸೇಜ್ ಬಂದಿತ್ತು ಇವಾಗ, ಅದಕ್ಕೆ ನಾನು ಫೋನ್ ಮಾಡಿದೆ. ಯಶೋಮತಿಯವರು, ಇರಮ್ಮ ಒಂದು ಸೆಕೆಂಡು ನಾನು ಚೆಕ್ ಮಾಡ್ತೀನಿ. ಯಶೋಮತಿಯವರು, ಹೌದಮ್ಮ ಇವಾಗಷ್ಟೇ ಮೆಸೇಜ್ ಬಂದಿದೆ, ಆದರೆ ನಾನು ಮೆಸೇಜ್ ಮಾಡಿಲ್ಲ, ನಾನು ನನ್ನಷ್ಟಕ್ಕಷ್ಟೇ ಮಲ್ಕೊಂಡಿದ್ದೆ. ಅವರು ಮೋಸ್ಟ್ಲಿ ಇದು ಪ್ರಿಯಾಂಕಂದೇ ಕೆಲಸ ಇರಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊತಾರೆ. ಮತ್ತು ಅಮ್ಮನ ಮಧ್ಯೆ ಏನು ನಡೆದಿದೆ ಅಂತ ತಿಳ್ಕೊಬೇಕು ಅಂತ ಕೆಟ್ಟ ಕುತೂಹಲ ಅವಳಿಗೆ ಅಂತ vadhu ಅವರು ಮನಸ್ಸಲ್ಲಿ ಅಂದ್ಕೊತಾರೆ. ಅವರು, ಅಮ್ಮ ಮೋಸ್ಟ್ಲಿ ನನ್ನ ನಿನ್ನ ನಿಮ್ಮ ಮಧ್ಯದಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಯಾರೋ ಈ ಥರ ಮೆಸೇಜ್ ಮಾಡಿ ತಿಳ್ಕೊತಾ ಇದ್ದಾರೆ ಅಮ್ಮ.
ಸ್ವಲ್ಪ ಹುಷಾರಾಗಿರಿ. ಯಶೋಮತಿಯವರು, ಸರಿ ಅಮ್ಮ, ಆದರೆ ಇದ್ರ ಬಗ್ಗೆ ನೀನು ಯಾರ ಹತ್ರನೂ ಹೇಳಿಲ್ಲ ಅಲ್ವಾ? ಅವರು, ಛೇ ಛೇ, ನಾನು ಈ ವಿಷಯವಾಗಿ ಯಾರ ಹತ್ರನೂ ಮಾತಾಡಿಲ್ಲ ಅಮ್ಮ. ಯಶೋಮತಿಯವರು, ಸರಿ ಅಮ್ಮ, ನಾನು ನಾಳೆ ಕಾಲ್ ಮಾಡ್ತೀನಿ. ಅವರು, ಸರಿ ಅಮ್ಮ, ಆಯಿತು. ಯಶೋಮತಿಯವರು ನನ್ನ ಪರ್ಮಿಷನ್ ಇಲ್ಲದೇ ನನ್ನ ರೂಮ್ಗೆ ಯಾರು ಬಂದಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಶಂಕರ್ ಅವರು ಹೆಣ್ಮಗು ಹುಟ್ತಿದ್ದಂಗೆ ಜವಾಬ್ದಾರಿ ಮೂಟೆ ಹೆಗಲೇರುತ್ತೆ. ಅಷ್ಟೇ ಆದರೂ ಆ ಜವಾಬ್ದಾರಿ ಮೂಟೆ ಭಾರ ಅನಿಸಲ್ಲ. ಮಗು ಮುಖ ನೋಡ್ತಾ ನೋಡ್ತಾ ಸುಮ್ಮನೆ ಇದ್ಬಿಡ್ತೀವಿ, ಖುಷಿ ಪಡ್ತಾ ಇರ್ತೀವಿ. ಮಗು ಬೆಳೆದು ದೊಡ್ಡೋರಾದಂಗೆ ಹಗುರ ಇದ್ದಿದ್ದ ಮೂಟೆ ಭಾರ ಅನಿಸೋಕೆ ಶುರುವಾಗುತ್ತೆ. ತುಂಬ ದುಡ್ಡಿರೋರು ದಾಮ್ ಧೂಮ್ ಅಂತ ಮಗಳು ಮದುವೆನ ಮಾಡಿ ಕೈ ತೊಳ್ಕೊತಾರೆ. ಆದರೂ ಅವ್ರಿಗೂ ಒಂದು ಕೊರಗಿದ್ದೇ ಇರುತ್ತೆ, ನನ್ನ ಮಗಳು ನನ್ನನ್ನು ಬಿಟ್ಟು ಬೇರೆ ಮನೆಗೆ ಹೋಗ್ತಾ ಇದ್ದಾಳಲ್ಲ ಅಂತ. ಆದರೂ ಮಗಳು ಬದುಕಬೇಕಾಗಿರೋದು ಗಂಡನ ಮನೆಯಲ್ಲಿ ಅಲ್ವಾ, ಅವಳ ಬದುಕು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊತಾನೆ. ಆದರೆ ನನ್ನಂಥ ಅಪ್ಪನಿಗೆ ದುಡ್ಡು ಇಲ್ಲ, ಕೈ ಕಟ್ಟಾಕ್ದಂಗಾಗಿದೆ. ದೇವಕಿಯವರು, ನಿಮಗೆ ನೀವೇ ಏನೇನೋ ಅಂದ್ಕೊಂಡು ಚಿಂತೆ ಮಾಡಬೇಡಿ. vadhu ವಿಷಯದಲ್ಲಿ ನೀವು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ. ಕಷ್ಟಪಟ್ಟು ಓದಿಸಿದ್ದೀರಾ, ಕೈಯಲ್ಲೊಂದು ಕೆಲಸ ಇದೆ. ಸುಜಿತ್ ಇಲ್ಲ ಅಂದರೂ ಬೇರೆ ಯಾರಾದರೂ ಬಂದು ಮದುವೆ ಆಗ್ತಾರೆ. ಅಲ್ಲಿ ತನಕ ತಾಳ್ಮೆಯಿಂದ ಇರೋಣ. ಅವರು, ನನಗೆ ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದೀಯಾ ಅಂತ ನನಗೆ ಗೊತ್ತು. vadhu ಬಗ್ಗೆ ನಿನಗೂ ಚಿಂತೆ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಏನು ಮಾಡೋದು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾವುದಾದ್ರೂ ವ್ರತ ಇದ್ದರೆ ಹೇಳ್ತೀಯಾ? ವ್ರತನಾ? ಹಾಂ, vadhu ಮದುವೆ ಬೇಗ ನಡೆಯೋ ಹಾಗೆ ಯಾವುದಾದ್ರೂ ವ್ರತ ಇದ್ದರೆ ಹೇಳು. ಎಷ್ಟೇ ಕಷ್ಟ ಆದರೂ ನಾನೇ ನಿಂತು ಮಾಡ್ತೀನಿ. ಮದುವೆ ಆಗಬೇಕು, ನೆಂಟರಿಷ್ಟರನ್ನೆಲ್ಲ ಕರೆದು ಊಟ ಹಾಕಬೇಕು, ಕಣ್ತುಂಬ ಮದುವೆ ನೋಡಬೇಕು ಅಂತ ಆಸೆ ಇತ್ತು. ಆದರೆ ಯಾಕೋ ಇದು ತುಂಬಾ ನಿಧಾನ ಆಗ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ದೇವ್ರು ಮಾಡಿದ್ರೆ ಏನಾದರೂ ಒಳ್ಳೇದಾಗುತ್ತಾ ಅಂತ ಅನ್ನಿಸ್ತಾ ಇದೆ ನನಗೆ ಈಗ. ವ್ರತ ಮಾಡಬೇಕು ಅಂತ ಏನೂ ಇಲ್ಲ, ನಾನು ಆಲ್ರೆಡಿ ಮಾಡಿದ್ದೀನಿ. ಅದ್ರ ಫಲವಾಗಿಯೇ ಸುಜಿತ್ ಬಂದು ಇವಾಗ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿರೋದು. ಅಪ್ಪ ಅಮ್ಮ ಬಂದು ಇವಾಗ ಡೇಟ್ನ ಫಿಕ್ಸ್ ಮಾಡಬೇಕು ಅಷ್ಟೇ, ಅದೊಂದೇ ಇರೋದು. ದೇವ್ರ ದಯೆಯಿಂದ ಅದೂ ಆಗುತ್ತೆ. ಅವರು, ಈ ಜೀವಕ್ಕಿರೋದು ಒಂದೇ ಆಸೆ, ನಾನು ಬದುಕಿರುವಾಗಲೇ vadhu ಮದುವೆನ ನೋಡಬೇಕು ಕಣ್ತುಂಬ. ಇದೊಂದು ಆಸೆ ಈಡೇರದೆ ನನ್ನ ಜೀವ ಹೋಗಬಾರ್ದು. ಹೇಳು ದೇವಕಿ, ಇದು ಈಡೇರುತ್ತಾ?